ಅಮ್ಮನನ್ನ ಸ್ಮರಣೆಯನ್ನು ಮಾಡ್ಕೊಳ್ತಾ, ಕೊಲ್ಲಾಪುರದ ಅಮ್ಮನ ಸ್ಮರಣೆಯನ್ನು ಮಾಡ್ಕೊಳ್ತಾ, ಕನ್ನಡವು ನುಡಿದೆನಗೆ ಅನ್ಯ ಜೀವನವಿಲ್ಲ, ಕನ್ನಡವೇ ಎನ್ನುಸಿರು ಪೆತ್ತೆನ್ನ ತಾಯಿ, ಕನ್ನಡವೇ ಧನಧಾನ್ಯ, ಕನ್ನಡವೇ ಮನೆ ಮಾನ್ಯ, ಕನ್ನಡವೆನಗಾಯಿತು ಕಣ್ಣು ಕಿವಿ ಮೂಗು ಬಾಯಿ, ಕನ್ನಡದ ಜನಕುಲವು ಎನ್ನ ತೋಳಿಗೆ ಬಲವು, ಕನ್ನಡಿಗರಿಗೆ ಜಯವು ಅದು ಭುವನೇಶ್ವರಿಯ ದಯವು ಅಂತೇಳಿ ಆ ತಾಯಿ ಭುವನೇ ನಮಸ್ಕಾರವನ್ನ ಮಾಡ್ತಾ, ಕನ್ನಡವೆಂದು ಕುಣಿದಾಡುವುದೆನ್ನದೆ ಕನ್ನಡವೆಂದು ಕಿವಿ ನಿಮಿರುವುದು, ಕನ್ನಡ ಕನ್ನಡ ಹಾಸವಿ ಕನ್ನಡ, ಕನ್ನಡವೆಂದು ಕನ್ನಡ ಕನ್ನಡ ಹಾಸವಿ ಕನ್ನಡ, ಕನ್ನಡದಲ್ಲಿ ಹರಿ ಬರೆಯುವನು, ಕನ್ನಡದಲ್ಲಿ ಹರ ತಿರಿಯುವನು, ಕನ್ನಡದಲ್ಲಿಯೇ ಭಿನ್ನಹ ಕೈದೊಡೆ ಹರಿ ವರಗಳ ಮಡ ಕರೆಯುವನು, ಹರ ಮರೆಯದೆ ತಾ ಪೊರೆಯುವನು ಅಂತೇಳಿ ಸಾಕ್ಷಾತ್ ಶಿವ ಮತ್ತು ವಿಷ್ಣುವನ್ನು ಸ್ಮರಣೆಯನ್ನು ಮಾಡ್ಕೊಳ್ತಾ, ಇವತ್ತೇನು ನಮ್ಮ ಕಲ್ಪತರು ನಾಡಿನ ಕನ್ನಡದ ಹಬ್ಬ ಒಂದು ಹೆಸರಿನಲ್ಲಿ ಪುನೀತೋತ್ಸವ ಕಾರ್ಯಕ್ರಮ ಏನ್ ನಡೀತಾ ಇದೆ, ಈ ಕಾರ್ಯಕ್ರಮ ನಿಜಕ್ಕೂ ಇವತ್ತೊಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಆಗಿದೆ. ಆದ್ರೆ ನಿನ್ನೆ ಮೊನ್ನೆ ನಡೆದಂತ ಕಹಿ ಘಟನೆಯನ್ನು ಇಲ್ಲಿ ಸ್ಮರಣೆಯನ್ನು ಮಾಡ್ಕೊಳ್ಳೋದು ಬೇಡ, ಇದು ಮುಂದೆ ಒಂದು ಒಳ್ಳೆಯ ಅದ್ಭುತವಾದಂತಹ ಕಾರ್ಯಕ್ರಮ ಆಗ್ತದೆ ಅಂತ ಹೇಳ್ತಾ, ಇಂಥ ಒಂದು ವೈಭವವನ್ನ ನಾಟಿಸುವಂತ ಈ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಸನ್ಮಿತ್ರರು ಮತ್ತೆ ಕಾಂಗ್ರೆಸ್ ಮುಖಂಡರಾದಂಥ ಶಶಿಕುಮಾರ್ ಅವರೇ ಹಾಗೂ ಕೆಪಿಸಿಸಿ ಸದಸ್ಯರಾದಂಥ ನೆಚ್ಚಿನ ನಗರಸಭೆ ಸದಸ್ಯರಾದಂಥ ಯೋಗೇಶ್ ಅವರೇ ಹಾಗೂ ಈ ಹೊನ್ನವಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ದೊಡ್ಡೇಗೌಡರವರೇ ಹಾಗೂ ಕಾಂತರಾಜರವರೇ, ಬೆಂಗಳೂರಿನಿಂದ ವಿಶೇಷ ಆಹ್ವಾನಿತರಾಗಿ ಬಂದಿರತಕ್ಕಂಥ ನಮ್ಮ ಹಿರಿಯರು ಮತ್ತೆ ಏನು ನಮ್ಮ ಕನ್ನಡ ಚಲನಚಿತ್ರರಂಗದ ನಿರ್ದೇಶಕರಾದಂಥ ಪ್ರಕಾಶ್ ರಾಜ್ ಮೇಹೂರವರೇ ಹಾಗೂ ದಶರಥ ರಾಜ್ ಅರಸ್ರವರೇ ಮತ್ತು ನಮ್ಮ ಏನು ಇವತ್ತು ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಪುನೀತ ಶ್ರೀ ಅನ್ನುವಂಥ ರಾಜ್ಯ ಪ್ರಶಸ್ತಿಯನ್ನ ಪ್ರದಾನ ಸಮಾರಂಭ ಮಾಡಬೇಕು ಅಂತ ಹೇಳಿ ನಾವೊಂದು ಆಯ್ಕೆ ಮಾಡುವಂತ ಸಂದರ್ಭದಲ್ಲಿ ನಮಗೆ ದೂರದ ಶಿರಸಿಯ ಸಿದ್ದಾಪುರದಿಂದ ಅಲ್ಲಿ ಒಂದು ಅನಾಥಾಶ್ರಮವನ್ನ ಎಷ್ಟು ಅವರು ಅಚ್ಚುಕಟ್ಟಾಗಿ ಪ್ರಾಮಾಣಿಕತೆಯಿಂದ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದನ್ನ ನೋಡಿದಾಗ ನಿಜಕ್ಕೂ ನಮಗೆ ಕಣ್ಣಲ್ಲಿ ನೀರು ಬಂತು. ಅವರನ್ನ ಇವತ್ತು ದೂರದ ಶಿರಸಿ ಸಿದ್ದಾಪುರದ ಮಗದೂರಿನ ನಾಗರಾಜ್ ನಾಯಕರವರನ್ನ ಈ ಕಾರ್ಯಕ್ರಮದಲ್ಲಿ ಪುನೀತ ಶ್ರೀ ಪ್ರಶಸ್ತಿಗಾಗಿ ಕರೆದಿದ್ದೀವಿ. ಮತ್ತೆ ಎನ್ ಡಿ ಕುಮಾರಣ್ಣನವರೇ, ನನ್ನ ನೆಚ್ಚಿನ ಹಿರಿಯರಾದಂಥ ತಿಪಟೂರು ಕೃಷ್ಣರವರೇ, ಹಾಸನದ ಸಮಾಜ ಸೇವಕರಾದಂಥ ನಮ್ಮ ಹಿರಿಯ ಹೋರಾಟಗಾರರಾದಂಥ ಧರ್ಮರಾಜ ಕಡಗರವರೇ, ಇಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಎಲ್ಲ ಸರ್ವ ಸದಸ್ಯರುಗಳೇ, ಉಪಾಧ್ಯಕ್ಷರೇ ಹಾಗೂ ಸುರೇಶ್ ರವರೇ, ನನ್ನ ನೆಚ್ಚಿನ ಸ್ವರ್ಣಕುಮಾರ್ ಅವರೇ, ನವೀನ್ ರವರೇ, ಶಿವಣ್ಣರವರೇ, ಆ ನಮ್ಮ ತಿಮ್ಮೇಗೌಡರವರೇ, ಎಲ್ರಿಗೂ ಮುಕ್ನೇಗೌಡ್ರೆ, ಯಾರು ಅನ್ಯತಾ ಭಾವಿಸಬಾರ್ದು. ನಮ್ಮ ತಾಲೂಕು ಅಧ್ಯಕ್ಷರಾದಂಥ ವೆಂಕಟೇಶ್ ರವರೇ, ವೇದಿಕೆ ಮೇಲೆ ಸಂಖ್ಯೆ ಜಾಸ್ತಿ ಇದೆ, ಸಮಯ ಕಡಿಮೆ ಇದೆ, ಹಾಗಾಗಿ ಎಲ್ಲ ನನ್ನ ಕನ್ನಡದ ಕಟ್ಟಾಳುಗಳೇ, ಈ ದಿನ ಏನು ಈ ಒಂದು ಕಾರ್ಯಕ್ರಮ ನಡೀತಾ ಇದೆ, ನಾವು ಕನ್ನಡದ ಕಂಪನ್ನ ಬಹುತೇಕ ನಗರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಮುಖ್ಯ ಕೇಂದ್ರಗಳಲ್ಲಿ ನಾವು ಮಾಡ್ತಾ ಇದ್ದಿದ್ದನ್ನ ನೋಡ್ತಾ ಇದ್ದೀವಿ. ನಾವು ಕೂಡ ಹಿಂದೆ ಆ ತಾಲೂಕು ಜಿಲ್ಲೆಗಳಲ್ಲಿ ಮಾಡ್ತಾ ಇದ್ದು, ಆದ್ರೆ ಕೇವಲ ಇಷ್ಟು ದೊಡ್ಡ ಕಾರ್ಯಕ್ರಮ ತಾಲೂಕು ಮಟ್ಟಕ್ಕೆ, ಜಿಲ್ಲಾ ಮಟ್ಟಕ್ಕೆ ಸೀಮಿತವಾಗದೆ ಗ್ರಾಮೀಣ ಪ್ರದೇಶದ ಜನಗಳಿಗೂ ಮುಟ್ಟಬೇಕು. ಗ್ರಾಮೀಣ ಪ್ರದೇಶದಲ್ಲಿ ಅಪ್ಪಟ ಕನ್ನಡದ ಉಸಿರನ್ನು ಆಡ್ತಾ ಇರ್ತಕ್ಕಂಥ ಜನಗಳಿಗೆ ಇಂಥ ಒಂದು ಕಾರ್ಯಕ್ರಮ ತಲುಪಬೇಕು. ಗ್ರಾಮೀಣ ಪ್ರದೇಶದ ಕೂಡ ಕನ್ನಡವನ್ನ ಕಟ್ಟೋದಕ್ಕೆ ಸದೃಢವಾಗಿ ನಿಲ್ಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಜೊತೆಗೆ ಪುನೀತ್ ರಾಜ್ಕುಮಾರ್ ಅವರು ಏನು ಇವತ್ತು ನಮ್ಮ ಕರ್ನಾಟಕ ಯುವ ಜನತೆಯ ಹಾಗೂ ಪುಟ್ಟ ಪುಟ್ಟ ಮಕ್ಕಳಿಂದ ಹಿಡಿದು ಹಿರಿಯ ಒಂದು ವೃದ್ಧರವರೆಗೂ ಕೂಡ ಏನು ಎಲ್ರಿಗೂ ತುಂಬಾ ಇಷ್ಟ ಆಗ್ತಾರೆ. ಅವರ ಸೇವೆಯನ್ನ ನಾವು ಮುಂಚೆ ಪುನೀತ್ ರವರು ತೀರ್ಕೊಳ್ಳೋಕ್ಕಿಂತ ಮುಂಚೆ ಅವರ ಅಭಿಮಾನಿ ಆಗಿರ್ಲಿಲ್ಲ. ಆದರೆ ಅವರು ಏನು ತೀರ್ಕೊಂಡ ಮೇಲೆ ಅವರ ಸೇವೆ ಇತ್ತಲ್ಲ, ಆ ಸೇವೆಯನ್ನ ನೋಡ್ತಾ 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 ನಮ್ಮೊಳಗೆ ಬಂದು ಆಹ್ವಾನ ಆಗಿದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಅವರ ಸೇವೆ ನಮಗೆ ಇಷ್ಟ ಆಗಿ ಆ ಒಂದು ಹೆಸರನ್ನು ಕೂಡ ನಮ್ಮ ಕನ್ನಡ ರಕ್ಷಣಾ ವೇದಿಕೆ ಮುಂದಕ್ಕೆ ಇಟ್ಟು ಯಾವತ್ತೂ ಅವರ ಸ್ಮರಣೆಯಲ್ಲಿ ಸಂಘಟನೆ ಇರ್ತದೆ ಅಂತೇಳಿ ಕನ್ನಡ ರಕ್ಷಣಾ ವೇದಿಕೆ ಅಪ್ಪು ಸೇನೆ ಅಂತ ನೋಂದಣಿಯನ್ನು ಮಾಡಿಸಿದಂತ ಈ ಸಂಘಟನೆ ಇವತ್ತು ನಮ್ಮ ಅವರ ಹೆಸರಿನಲ್ಲಿ ಒಂದು ಪ್ರತಿಮೆಯನ್ನು ಸ್ಥಾಪನೆ ಮಾಡಬೇಕಿತ್ತು. ಅದು ಮುಂದಿನ ದಿನಗಳಾಗ್ತದೆ. ಆದರೆ ಈ ಒಂದು ತಂದೆ ತಾಯಿಯಲ್ಲಿ ನೋವಿನಲ್ಲಿ ಒಂದು ಆಸರೆಯಿಂದ ಆಸರೆಯಿಂದ ನಲುಗ್ತಾ ಇರ್ತಕ್ಕಂಥ ಮಕ್ಕಳಿಗೆ ಏನಾದರೂ ಪುನೀತ್ ರಾಜ್ಕುಮಾರ್ ರೀತಿಯಲ್ಲಿ ಒಂದು ಸಣ್ಣ ಪ್ರಮಾಣದ ಸಹಾಯವನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಸಣ್ಣ ಕಿರುಕಾಣಿಕೆಯನ್ನ ಅವರ ಒಂದು ವಿದ್ಯಾಭ್ಯಾಸಕ್ಕಾಗಿ, ಅವರ ಒಂದು ಸಣ್ಣ ಬದುಕಿಗಾಗಿ ನೀಡಬೇಕು ಅಂತ ಹೇಳಿ ಒಂದು ಉದ್ದೇಶದಿಂದ ಅವರಿಗೆ ಇವತ್ತೊಂದು ಧನ ಸಹಾಯವನ್ನ ಮಾಡಬೇಕು ಅಂತ ನಿಟ್ಟಿನಲ್ಲಿ ಹೊರಟಾಗ ನಮ್ಮ ಸನ್ಮಿತ್ರರಾದ ಯೋಗೇಶ್ವರವರು ಇಂಥ ಒಂದು ತುಂಬಾ ಉಪಕಾರವಾದಂತ, ಅರ್ಥಪೂರ್ಣವಾದಂತ, ಅಮೂಲ್ಯವಾದಂತ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದೀರಾ. ಈ ಕಾರ್ಯಕ್ರಮದಲ್ಲಿ ಅಂತ ಒಂದು ಭಾಗ್ಯವನ್ನು ನನಗೆ ಯಾಕೆ ನೀವು ಕರುಣಿಸ್ಕೊಳ್ಬಾರ್ದು, ನಾವು ಆ ಮಕ್ಕಳಿಗೆ ನಾನು ಸಹಾಯಧನವನ್ನು ನೀಡ್ತೀನಿ ಅಂತೇಳಿ ತುಂಬ ಹೃದಯದಿಂದ ಅವರು ಎಲ್ಲ ಮಕ್ಕಳಿಗೂ ಒಂದು ಸಹಾಯಧನವನ್ನು ನೀಡೋದಕ್ಕೆ ಮನಸ್ಸು ಮಾಡಿದ್ದಾರೆ. ಅವರಿಗೆ ನಾವೆಲ್ಲ.
Hello hello hello.
ಹಾಗೆ ಜಗದೀಶ್ ಅವರು ಮತ್ತು ಪ್ರಕಾಶ್ ಮೇಹು.